ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ನಾನೊಂಥರ ಡಿಫ್ರೆಂಟಾಗಿ ಯೋಚನೆ ಮಾಡ್ತಾಯಿದ್ದೆ. ಏನಪ್ಪ ಅಂದರೆ, ಈ ಪ್ರಪಂಚದಲ್ಲಿ ತುಂಬ ಸುಖವಾಗಿರೋಂಥ ವ್ಯಕ್ತಿ ಯಾರು ಅಂತ ನನಗೆ ನಾನೇ ಯಾವಾಗಲೂ ಪ್ರಶ್ನೆ ಮಾಡುವಂತ ಇದ್ದೆ. ಒಳ್ಳೆ ಬಂಗ್ಲೆಯಲ್ಲಿದ್ದರೆ, ಸಿಟಿಯಲ್ಲಿದ್ದರೆ, ಒಳ್ಳೊಳ್ಳೆ ಏರಿಯಾದಲ್ಲಿದ್ದರೆ, ಒಳ್ಳೆ ಬಟ್ಟೆ ಹಾಕಿದ್ರೆ, ಒಳ್ಳೆ ವೆಹಿಕಲಲ್ಲಿದ್ದರೆ ತುಂಬ ಸುಖವಾಗಿರ್ತಾನೆ ಅವನು ಅಂತ ನಾನು ತಿಳ್ಕೊಂಡಿದ್ದೆ. ಆಮೇಲೆ ಅದ್ರ ಬಗ್ಗೆ ನಾನು ರಿಸರ್ಚ್ ಮಾಡ್ತಾ ಮಾಡ್ತಾ ನನಗೆ ಗೊತ್ತಾಗಿದೆ ಏನಪ್ಪ ಅಂದರೆ, ಯಾವ ವ್ಯಕ್ತಿಗೆ ಸಾಲ ಇಲ್ದಿರೇ ಇರ್ತದೆ ಅಂಥ ವ್ಯಕ್ತಿ ತುಂಬ ಸುಖವಾಗಿರ್ತಾನೆ ಅಂತ ಗೊತ್ತಾಯಿತು. ನಿಮಗೂ ಹಾಗೆ ಅನಿಸುತ್ತೆ ಅಂತ ನಾನು ಅನ್ಕೊತೀನಿ. ಯಾರು ಸಾಲ ಮಾಡಿರೋದಿಲ್ವೋ ಅವರು ತುಂಬ ಸುಖವಾಗಿರ್ತಾನೆ ಅಂತ ನನ್ನ ರಿಸರ್ಚಿಂದ ನನಗೆ ಗೊತ್ತಾಗಿದ್ದು. ಮತ್ತು ಈ ಸಾಲ ಏನಕ್ಕೆ ಮಾಡ್ತಾರೆ ಎಲ್ಲರೂ? ಈಗ ಕೆಲವರೊಂದು ಏನು ಮಾಡ್ತಾರೆ ಅಂದರೆ, ಈಗ ಕೆಲವರು ಒಂದು ಲಕ್ಷ ರೂಪಾಯಿ ದುಡ್ಡು ಬೇಕು ಅಂದರೆ ಕೊಡ್ತಾರೆ, ಒಂದು ಆರು ತಿಂಗಳು ಬಿಟ್ಕೊಂಡು ಕೊಡಿ ಅಂತ. ಇನ್ನು ಕೆಲವರು ಇರ್ತಾರೆ ಬಡ್ಡಿಗೆ ತೊಗೊಳೋದು ಅಂತ. ಈ ಬಡ್ಡಿ ಏನಕ್ಕೆ ಕಟ್ತಾರೆ ಅನ್ನೋದು ನಾನು ಸುಮಾರು ವರ್ಷಗಳಿಂದ ನಾನು ಎಲ್ಲೆಲ್ಲಿ ವಾಸ್ತು ನೋಡೋಕೆ ಹೋಗ್ತೀನಿ ಅಲ್ಲೆಲ್ಲ ತುಂಬ ಸರ್ಚ್ ಮಾಡಿದಾಗ ನನಗೆ ಕೆಲವೊಂದು ವಿಷಯಗಳು ಗೊತ್ತಾಯಿತು. ಈ ಥರ ದೋಷ ಇದ್ದರೆ ಇವರು ಸಾಲ ಮಾಡ್ತಾರೆ, ಬಡ್ಡಿ ಕಟ್ತಾರೆ ಅಂತ. ಆ ಅದರ ಹಿಂದೆ ನಾನು ಸುಮಾರು ವರ್ಷ ಸ ರಿಸರ್ಚ್ ಮಾಡಿದಾಗ ನನಗೆ ಈ ಕೆಲವೊಂದು ಪಾಯಿಂಟ್ಗಳು ಸಿಕ್ತು. ಈ ಥರ ಕಾರಣ ಇರೋಂಥ ಮನೆಯಲ್ಲಿ ಇರ್ತಕ್ಕಂಥವ್ರು ಸಾಲ ಮಾಡ್ತಾರೆ ಅನ್ನೋದು ನನ್ನ ಗಮನಕ್ಕೆ ಬಂತು. ನಾನಿವತ್ತು ಅದನ್ನು ನಿಮ್ಮೆಲ್ರಿಗೂ ಹೇಳಿದ್ರೆ, ನಿಮ್ಮ ಮನೇಲಿ ಏನಾದರೂ ಆ ಥರ ಇದ್ದರೆ ನೀವು ಅದನ್ನು ಸರಿಪಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಾಲದಿಂದ ಹೊರಗಡೆ ಬರ್ತೀರ. ಈಗ ನಾನು ಹೇಳೋಂಥ ಪಾಯಿಂಟಲ್ಲಿ ಒಂದಿರ್ಬೋದು, ಎರಡು ಇರ್ಬೋದು, ಮೂರು ಪಾಯಿಂಟ್ ಇರ್ಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ಆ ದೋಷ ಇರುತ್ತೆ ಅಷ್ಟು ಜಾಸ್ತಿ ಬಡ್ಡಿ ಕಟ್ತಾ ಇರ್ತೀರ. ಈಗ ನಾನು ತೋರಿಸೋ ಅಂಥ ಒಂದು ಅಷ್ಟು ವಿಚಾರನ ನಿಮ್ಮ ಮನೇಲಿ ಇದೆಯಾ, ನಿಮ್ಮ ಮನೇಲಿ ಇದೆಯಾ, ಇಲ್ಲ ಸೈಟಲ್ಲಿ ಇದೆಯಾ? ಮನೇಲೂ ಕೌಂಟಿಂಗ್ ಬರುತ್ತೆ, ಮನೆಯಿಂದ ಆಚೆ ಸೈಟ್ ಕಾಂಪೌಂಡ್ ಒಳಗಡೆನೂ ಇದು ಕೌಂಟಿಂಗ್ ಬರುತ್ತೆ. ಹಾಗಾಗಿ ನಾನೀಗ ಹೇಳ್ತಕ್ಕಂಥ ವಿಷಯಗಳನ್ನ ನೀವು ನಿಮ್ಮ ಮನೆಯಲ್ಲಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಸೈಟು ಸ್ಕ್ವೇರ್ ಆಗಿದೆ, ಸೈಟ್ ಎಲ್ಲೂ ಕಟ್ಟಾಗಲಿಲ್ಲ. ಆದರೆ ನೀವು ಬಿಲ್ಡಿಂಗ್ ಕಟ್ಕೊಳೋವಾಗ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಒಳಗಡೆ ತೊಗೊತೀರ. ನೋಡಿ, ಅಗ್ನಿಮೂಲೆ ಆಚೆ ಹೋಯಿತು, ವಾಯುವ್ಯ ಉತ್ತರಕ್ಕೆ ಬೆಳೀತು, ಈಶಾನ್ಯ ಕಟ್ಟಾಯಿತು. ಯಾರ್ಯಾರ ಮನೆಯಲ್ಲಿ ಈಶಾನ್ಯ ಕಟ್ಟಾಗಿರುತ್ತೆ ಅವರೆಲ್ಲರೂ ಬಡ್ಡಿ ಕಟ್ತಾ ಇರ್ತಾರೆ, ದುಡ್ದಿದ್ದೆಲ್ಲ ಕಂಡೋರ್ಗೆ ಹೋಗ್ತಾ ಇರುತ್ತೆ. ನಿಮ್ಮಿಂದ ಕಂಡೋರ್ ಹೆಂಡತಿ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ ಅಂತ. ಮತ್ತು ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಾವು ಇಲ್ಲಿಂದ ಇಲ್ಲಿಂದ ಪೂರ್ವ ಈಶಾನ್ಯದಿಂದ ಆಗ್ನೇಯಕ್ಕೆ ತೊಗೊಂಡ್ರೆ ಸಪೋಸ್ ಇಲ್ಲಿ ಇಪ್ಪತ್ತೆಂಟು ಅಡಿ ಬಂತು ಅಂತ ಇಟ್ಕೊಳ್ಳಿ. ನೈಋತ್ಯದಿಂದ ವಾಯುವ್ಯಕ್ಕೆ ತೊಗೊಂಡ್ರೆ ಮೂವತ್ತಡಿ ಬರುತ್ತೆ. ಸೊ ಇದು ದೊಡ್ಡದಾಯಿತು. ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೀತು. ನಮಗಿಲ್ಲಿ ಇಪ್ಪತ್ತೆಂಟು ಅಡಿ ಬಂದು ಇಲ್ಲಿ ಒಂದು ಇಂಚು ಕೂಡ ಜಾಸ್ತಿ ಬರಬಾರ್ದು. ಒಂದು ಇಂಚ್ ಇರ್ಬೋದು, ಒಂದು ಅಡಿ, ಎರಡು ಅಡಿ, ಹತ್ತಡಿ ಜಾಸ್ತಿ ಬಂದ್ರೂ ನಮಗೆ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೀತು. ಸೇಮ್ ಇದು ಅಷ್ಟೇ, ಉತ್ತರ ವಾಯುವ್ಯ ಉತ್ತರಕ್ಕೆ ಇದು ಸೈಟು. ನಾನು ಆಗಲೇ ಹೇಳಿದ್ದು ಮನೆಯಲ್ಲಿ ಬಿಲ್ಡಿಂಗಲ್ಲಿ ದೇವಮೂಲೆ ಕಟ್ಟಾಗಿ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದಿತ್ತು. ಇಲ್ಲೇನಾಗ್ತಾ ಇದೆ ಅಂದರೆ ಸೈಟು ನೋಡಿ, ದೇವಮೂಲೆಕ್ಕಿಂತ ಈ ವಾಯುವ್ಯ ಆಚೆ ಹೋಯ್ತು, ಉತ್ತರ ಕಡೆ ಬೆಳೀತು. ಈ ಥರ ಬೆಳೆದಿರೋ ಅಂಥ ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಇವರೂ ತುಂಬ ಸಾಲ ಮಾಡ್ತಾರೆ, ಇವರೂ ಬಡ್ಡಿ ಕಟ್ತಾರೆ. ನೋಡಿ, ಆಗ್ನೇಯದಲ್ಲಿ ಆಚೆ ಪೂರ್ವ ಆಗ್ನೇಯದಲ್ಲಿ ಏನಾದರೂ ನಲ್ಲಿ ಇದ್ದರೆ, ಈ ನಲ್ಲಿಯಲ್ಲಿ ನೀರು ಉಪಯೋಗಿಸ್ತಾ ಇದ್ದರೆ ಇವರು ಕೂಡ ಸಾಲ ಮಾಡ್ತಾರೆ. ಅದೇ ರೀತಿ ಆಗ್ನೇಯದಲ್ಲಿ ಏನಾದರೂ ಟಾಯ್ಲೆಟ್ ರೂಮ್ ಇದ್ದರೆ ಇವರು ಸಾಲ ಮಾಡ್ತಾರೆ. ಆಗ್ನೇಯದಲ್ಲಿ ಫಿಟ್ಟು ಬೋರ್ವೆಲ್ಲು ಹಳ್ಳ ಏನಾದರೂ ಇದ್ದರೆ ಆ ಮನೇಲಿರ್ತಕ್ಕಂಥವ್ರು ಸಾಲ ಮಾಡ್ತಾರೆ. ಅದೇ ರೀತಿ ನೋಡಿ, ಉತ್ತರ ಸಮನಾಗಿದ್ದು ದಕ್ಷಿಣ ಡೌನು ಭೂಮಿ, ನಮ್ಮ ಸೈಟ್ ಆದಮೇಲೆ ಪಕ್ಕಕ್ಕೆ, ಈಗ ನಮ್ಮ ಮನೆಯಿಂದ ಕಾಂಪೌಂಡ್ ಒಳಗಡೆ ಆದರೂ ಅಷ್ಟೇ, ಕಾಂಪೌಂಡ್ ಆದಮೇಲೆ ಈಗ ಪಕ್ಕದಲ್ಲಿ ರೋಡ್ ಬರುತ್ತೆ, ಇಲ್ಲಾಂದರೆ ಬೇರೆ ಯಾರ್ದೋ ಒಂದು ಪ್ರಾಪರ್ಟಿ ಇತ್ತು, ಆ ಪ್ರಾಪರ್ಟಿ ಡೌನ್ ಇದ್ರೂ ಈ ಈ ಥರ ಡೌನ್ ಇರೋ ಅಂಥ ಜಾಗ ಇದ್ರೂ ಅವರು ಕೂಡ ಸಾಲ ಮಾಡ್ತಾರೆ. ನೋಡಿ, ಇದು ಪೂರ್ವದ ರಸ್ತೆ. ದೇವಮೂಲೆಯಲ್ಲಿ ಪೂರ್ವ ಈಶಾನ್ಯದಲ್ಲಿ ನಾವು ರೋಡ್ಗೆ ಇಳಿತೀರಿ. ಈ ರೋಡ್ಗೆ ಇಳಿಯೋದಕ್ಕೆ ನಾವೇನು ಮಾಡ್ತೀರಿ, ಈ ಕಡೆಗೆ ಹೋಗ್ತಾ ಇದ್ದೀರಿ ಅಂದರೆ ಆಗ್ನೇಯ ಕಡೆ ಹೋಗ್ತಾ ಇದ್ದೀರಿ ಅಂದರೆ ಏನು ಮಾಡ್ತೀರಿ ಅಂದರೆ, ಇಲ್ಲಿ ಆಚೆ ಬಂದ ತಕ್ಷಣ ಹಿಂಗೆ ಬರ್ತೀರಿ ನಾವು ಡೌನ್ಗೆ. ನಮ್ಮ ಪಾಯನ ಹೈಟ್ ಮಾಡಿರ್ತೀರಿ ನಾವು, ನಮ್ಮ ಮನೇನ ಹೈಟ್ ಮಾಡಿರ್ತೀರಿ ಪೂರ್ವದ ರೋಡ್ ಇದ್ದಾಗ. ನಾವೇನು ಮಾಡ್ತೀರಿ, ಇಲ್ಲಿ ಗೇಟಿಂದ ಆಚೆ ಬಂದ ತಕ್ಷಣ ಈ ಅಗ್ನಿಮೂಲೆ ಕಡೆ ಹಿಂಗೆ ಬರ್ತೀರಿ. ಈ ಕಡೆ ಎಲ್ಲ ಹೋಗ್ತಾ ಇರ್ತಾ ಇರುತ್ತೆ, ಈ ಕಡೆ ರೋಡ್ ಎಂಡಿರುತ್ತೆ. ಯಾರ್ಯಾರು ಗೇಟಿಂದ ಇಮಿಡಿಯೇಟ್ಲಿ ದೇವಮೂಲೆಗೆ ಇಳಿತೀರಾ, ಅಗ್ನಿಮೂಲೆ ಕಡೆ ಹಿಂಗೆ ಡೌನ್ ಇಳಿತೀರಾ, ಅವರು ಕೂಡ ಸಾಲ ಮಾಡ್ತಾರೆ, ಅವರು ಕೂಡ ಬಡ್ಡಿ ಕಟ್ತಾರೆ. ನೋಡಿ, ಇದು ದಕ್ಷಿಣ ಉತ್ತರ, ಇದು ದಕ್ಷಿಣದ ರಸ್ತೆ, ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆ. ನೀವು ಈಶಾನ್ಯ ಉಚ್ಚ ಸ್ಥಾನದಲ್ಲಿ ದೇವಮೂಲೆಯಲ್ಲೇ ಡೋರ್ ಇಟ್ಕೊಂಡು ಆಚೆ ಬಂದ್ರೂ ನೋಡಿ, ದಕ್ಷಿಣಕ್ಕೆ ಆಚೆ ಬಂದ ತಕ್ಷಣ ಪೂರ್ವಕ್ಕೆ ತಿರುಗಬಾರ್ದು. ಈಗ ನಮಗಿದು ಹತ್ರ ಸಿಟಿಗೆ ಹತ್ರ ಇದೆ, ಸ್ಕೂಲ್ಗೆ ಹತ್ರ ಇದೆ, ಇಲ್ಲ ಇದು ರೋಡ್ ಎಂಡಿದೆ, ನಾವು ಈ ಕಡೆ ಹೋಗೋಕ್ಕಾಗಲ್ಲ ಅಂತ ಯಾರ್ಯಾರು ದಕ್ಷಿಣ ರೋಡ್ ಕೆಳಗಡೆ ದಕ್ಷಿಣಕ್ಕೆ ಬಂದು ಪೂರ್ವಕ್ಕೆ ಯಾರ್ಯಾರು ತಿರುಗ್ತೀರಾ, ಇವರೆಲ್ಲ ಒಡವೆ ಅಡ ಇಡ್ತಾರೆ. ನಾವು ಕ್ಲೀನಾಗಿ ಅಬ್ಸರ್ವ್ ಮಾಡಬೇಕು. ಈಶಾನ್ಯ ಮೂಲೆಯಲ್ಲಿ ರೋಡ್ ಇದೆ, ನಾರ್ತ್ ಈಸ್ಟ್ ಎಲ್ಲ ಖಾಲಿ ಇದೆ, ನಿಮ್ಮ ಮನೆ ಕರೆಕ್ಟಾಗಿದೆ. ಆದರೆ ದಕ್ಷಿಣ ರೋಡ್ಗೆ ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ಪೂರ್ವಕ್ಕೆ ಟರ್ನ್ ಆಗಬಾರ್ದು. ಪೂರ್ವ ಪೂರ್ವಕ್ಕೆ ಟರ್ನ್ ಆದವರು ಕೂಡ ಸಾಲ ಮಾಡ್ತಾರೆ, ಅವರು ಕೂಡ ಬಡ್ಡಿ ಕಟ್ತಾರೆ. ಮತ್ತು ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ಇದು ಬಂದು ಈಶಾನ್ಯ, ಆಗ್ನೇಯ, ನೈಋತ್ಯ, ಇದು ವಾಯುವ್ಯ. ನೈಋತ್ಯ ಮೂಲಲ್ಲಿ ಯಾರ್ಯಾರು ನೀರು ಖರ್ಚು ಮಾಡ್ತಾ ಇದ್ದೀರಾ, ದಕ್ಷಿಣ ನೈಋತ್ಯ ಆಗ್ಬೋದು, ನೈಋತ್ಯ ಆಗ್ಬೋದು, ಪಶ್ಚಿಮ ನೈಋತ್ಯ ಆಗ್ಬೋದು. ಈ ಜಾಗದಲ್ಲಿ ಕೆಲವರು ಬಟ್ಟೆ ಒಗೆಯೋದಕ್ಕೆ, ಸಾಮಾನು ತೊಳೆಯೋದಕ್ಕೆ ಇಲ್ಲಿ ಆಚೆ ನಲ್ಲಿ ಹಾಕ್ಸ್ಕೊಂಡ್ಬಿಟ್ಟಿರ್ತೀರ. ಇಲ್ಲಿ ಯಾರ್ಯಾರು ನೀರು ಉಪಯೋಗಿಸ್ತಾ ಇರ್ತೀರ ಅವರು, ಅಂದರೆ ನಾವು ಮನೆ ಮೇಲೆ ಸಿಂಟೆಕ್ಸ್ ಇಟ್ಟಿರ್ತೀರ, ಅಲ್ಲಿ ನಾವು ನೀರು ಬಳಸೋದಿಲ್ಲ, ಅಲ್ಲಿಂದ ಪೈಪಲ್ಲಿ ಬೇರೆ ಬೇರೆ ಕಡೆ ಹೋಗುತ್ತೆ. ಆದರೆ ಇಲ್ಲೇ ಯಾರ್ಯಾರು ಬಟ್ಟೆ ಒಗಿತಾ ಇರ್ತೀರಾ ಮತ್ತು ಸಾಮಾನೆಲ್ಲ ತೊಳಿತಾ ಇರ್ತೀರಾ, ಗಿಡಗಳಿಗೆ ನೀರು ಹಾಕಿ ನೀರಿಗೆ ಅಂತ ಒಂದು ನಲ್ಲಿ ಹಾಕೊಂಡಿರ್ತೀರ, ಇಲ್ಲಿ ಯಾರ್ಯಾರು ಎಷ್ಟೆಷ್ಟು ನೀರು ಉಪಯೋಗಿಸ್ತೀರೋ ಅಷ್ಟು ಸಾಲ ಮಾಡ್ತಾರೆ. ಇದು ಟೋಟಲ್ ನಿಮ್ಮ ಮನೆಗೆ ಮತ್ತು ಸೈಟ್ಗೆ ನೈಋತ್ಯ ಮೂಲೆ. ಅದೇ ರೀತಿ ನೋಡಿ, ಇಲ್ಲಿ ನೈಋತ್ಯ ಮೂಲೆಯಲ್ಲಿ ಕೆಲವರು ಟಾಯ್ಲೆಟ್ ಮಾಡ್ಕೊತಾರೆ, ತುಂಬ ಜನ ಮಾಡ್ಕೊಳಲ್ಲ, ಕೆಲವ್ರು ಮಾಡ್ಕೊತಾರೆ. ನೈಋತ್ಯ ಮೂಲೆಯಲ್ಲಿ ಟಾಯ್ಲೆಟ್ ಮಾಡಿದ್ರು ನಾವು ನೀರು ಉಪಯೋಗಿಸ್ತೀರಿ, ಆ ನೀರು ಉಪಯೋಗಿಸಿದ್ಮೇಲೆ ನಮಗೆ ಸಾಲ ಜಾಸ್ತಿ ಆಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೋಡಿರಿ, ಇದೊಂದು ಮಾಸ್ಟರ್ ಬೆಡ್ರೂಮು.
ಇದೊಂದು ಬೆಡ್ರೂಮ್ ಮಾಡ್ಕೊತಾರೆ. ಇದು ಫಸ್ಟ್ ಫ್ಲೋರಲ್ಲಿ ಈ ಥರ ಇರುತ್ತೆ ನೋಡಿ. ಈ ಮಾಸ್ಟರ್ ಬೆಡ್ರೂಮ್ಗೆ ಓಕೆ, ಈ ಬೆಡ್ರೂಮ್ಗೆ ಅವರು ಹಿಂಗೆ ಟಾಯ್ಲೆಟ್ ಮಾಡ್ಕೊತಾರೆ. ಅಂದರೆ ವಾಯುವ್ಯ ಅಂದರೆ ಈ ರೂಮ್ಗೆ ನೋಡಿ, ಇದು ಮೇನ್ ಡೋರ್, ಇಲ್ಲಿ ಈಶಾನ್ಯದಲ್ಲಿ ಡೋರ್ ಬಂತು. ಈ ಸೆಕೆಂಡ್ ರೂಮ್ಗೆ ಇಲ್ಲಿ ನೈಋತ್ಯ ಬರುತ್ತೆ. ಇದು ವಾಯುವ್ಯ ಆಯಿತು, ಇದು ನೈಋತ್ಯ ಆಯಿತು. ನಮಗೆ ಇಲ್ಲಿಗೆ ಕಟ್ ಮಾಡಿ ಅವರು ಇದನ್ನು ಪ್ಯಾಸೇಜ್ ಥರ ಮಾಡ್ಕೊಂಡು ಉಳಿಸ್ಕೊಬೇಕು. ಅವ್ರು ಆ ಥರ ಮಾಡಲ್ಲ, ಇದು ಪೂರ್ತಿ ಟಾಯ್ಲೆಟ್ ರೂಮ್ ಮಾಡ್ತಾರೆ. ಇಲ್ಲ ಅಂದರೆ ಇದನ್ನು ಉಳಿಸ್ಕೊಂಡು ಈ ಥರ ಟಾಯ್ಲೆಟ್ ರೂಮ್ ಮಾಡ್ತಾರೆ. ಈ ರೂಮ್ಗೆ ಇದು ನೈಋತ್ಯ ಬಂತು. ನಾನು ಟೋಟಲ್ ಆಗಲೇ ಹೇಳಿದ್ದು ಸೈಟ್ಗೆ ಬಿಲ್ಡಿಂಗಿಗೆ ಇದು ನೈಋತ್ಯ, ಈ ರೂಮಲ್ಲಿರೋರಿಗೆ ಇದು ನೈ ನೈಋತ್ಯ. ನೋಡಿ, ದೇವಮೂಲೆಯಲ್ಲಿ ಡೋರ್ ಬಂತು, ಇದು ಆಗ್ನೇಯ, ಇದು ವಾಯುವ್ಯ, ಇದು ನೈಋತ್ಯ. ಈ ಮೂಲಲ್ಲಿ ಇರ್ತ ಈ ರೂಮಲ್ಲಿ ಇರ್ತಕ್ಕಂಥವ್ರು ಇಲ್ಲಿ ನೀರು ನೀರು ಉಪಯೋಗಿಸಿದ್ರೆ ಅವರು ಸಾಲ ಮಾಡ್ತಾರೆ. ಅದೇ ರೀತಿ ನೋಡಿ, ಇಲ್ಲೊಂದು ಡೋರ್ ಬಂತು ಅಂತ ಇಟ್ಕೊಳ್ಳಿ, ಈ ರೂಮ್ ಅವ್ರಿಗೆ ಇಲ್ಲಿ ಕೊಡ್ತಾರೆ ಟಾಯ್ಲೆಟ್ ರೂಮ್. ಇದು ದಕ್ಷಿಣದಲ್ಲಿ ಟೋಟಲ್ ಮನೆಗೆ ದಕ್ಷಿಣ, ಆದರೆ ಈ ರೂಮ್ಗೆ ನೈಋತ್ಯ ಬಂತು. ಈ ರೂಮಲ್ಲಿರ್ತಕ್ಕಂಥವ್ರು ಈ ಟಾಯ್ಲೆಟ್ ರೂಮ್ನ ಉಪಯೋಗಿಸಿದ್ರೆ ಇವರು ಸಾಲ ಮಾಡ್ತಾರೆ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ನೋಡಿರಿ, ಈಶಾನ್ಯ ಆಗ್ನೇಯ, ಆಗ್ನೇಯ ಮೂಲೆ ಅಡುಗೆ ಮನೆ ಇಲ್ಲಿ ಬರುತ್ತೋ, ಇಲ್ಲಿ ಶಿಂಕ್ ಬರಬೇಕು. ಅಡುಗೆ ಮನೆಗೆ ಈಶಾನ್ಯದಲ್ಲಿ ನೀರು ಬರಬೇಕು. ಈಗೆಲ್ಲ ಏನು ಮಾಡ್ತಾ ಇದೆ ಅಂದರೆ ಹೊಸ ಹೊಸ ಆಧುನಿಕ ಉಪಕರಣಗಳು ಬಂದ ಮೇಲೆ ಈ ಅಡುಗೆ ಮನೆಯಲ್ಲಿ ಇಲ್ಲಿ ಶಿಂಕ್ ಮಾಡ್ತಾ ಇದ್ದಾರೆ ಪಾತ್ರೆ ತೊಳೆಯೋದಕ್ಕೆ. ನೋಡಿ, ಟೋಟಲ್ ಅಡುಗೆ ಮನೆಗೆ ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಈ ರೂಮಲ್ಲಿ ನೈಋತ್ಯದಲ್ಲಿ ಎಲ್ಲ ಶಿಂಕ್ ಮಾಡ್ತಾ ಇದ್ದಾರೆ. ಇವಾಗ ಯಾರ್ಯಾರು ಇಲ್ಲಿ ಆಲ್ರೆಡಿ ಇದ ನನ್ನ ಹತ್ರ ಇದ್ದಾವೆ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಎಲ್ಲ ಇದೆ. ನೀವು ಅಷ್ಟೇ, ಯಾರ್ಯಾರ ಮನೇಲಿ ನಿಮ್ಮ ರಿಲೇಟಿವ್ ಮನೆ ಇರ್ಬೋದು, ಇಲ್ಲ ನಿಮ್ಮ ಮನೆಯೇ ಇರ್ಬೋದು, ಯಾರ್ಯಾರು ಅಡುಗೆ ಮನೆಯಲ್ಲಿ ಆ ರೂಮ್ಗೆ ನೈಋತ್ಯ ಸೌತ್ ವೆಸ್ಟ್ ಕಾರ್ನರಲ್ಲಿ ಶಿಂಕ್ ಉಪಯೋಗಿಸ್ತಾ ಇದ್ದೀರಾ, ಅವರೆಲ್ಲರನ್ನೂ ಬಡ್ಡಿ ಕಟ್ತಾ ಇರ್ತೀರ. ಆ ಶಿಂಕ್ ಏನೇ ಇದ್ರೂ ಆ ಅಡುಗೆ ಮನೆಗೆ ನಮಗೆ ಈಶಾನ್ಯದಲ್ಲಿ ಬರಬೇಕು. ಈಗೆಲ್ಲ ಏನು ಮಾಡ್ತಾ ಇದ್ದಾರೆ, ಸೌತ್ ವೆಸ್ಟ್ ಕಾರ್ನರ್ ಅಂದರೆ ನೈಋತ್ಯದಲ್ಲಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಅಡುಗೆ ಮನೆಯಲ್ಲಿ ನೈಋತ್ಯದಲ್ಲಿ ಶಿಂಕ್ ಇದೆ ಇವರು ಕೂಡ ಬಡ್ಡಿ ಕಟ್ತಾರೆ. ನೋಡ್ರಿ, ಇದು ದಕ್ಷಿಣದ ರೋಡ್ ಫೇಸಿಂಗ್ ಇರ್ತದ್ದು ಇರ್ತಕ್ಕಂಥ ಸೈಟು. ಪೂರ್ವ ಈಶಾನ್ಯದಲ್ಲಿ ಡೋರ್ ಬರುತ್ತೆ, ನಾವು ಪಾಯ ಹೈಟ್ ಮಾಡ್ಬಿಡ್ತೀರಿ. ನಮಗಿಂತ ಈ ದಕ್ಷಿಣದ ರೋಡ್ ಇದೆಯಲ್ಲ, ಇದು ಡೌನ್ ಆಗಬಾರ್ದು. ಒಂದು ಅರ್ಧ ಅಡಿ ಡೌನ್ ಇದ್ದರೆ ಓಕೆ. ಎಲ್ಲರೂ ಏನು ಮಾಡ್ತೀರಿ, ಒಂದೂವರೆ ಅಡಿ ಎರಡು ಅಡಿ ನಮ್ಮ ಪಾಯನ ಹೈಟ್ ಮಾಡ್ಕೊಂಬಿಡ್ತೀರಿ. ಯಾರ್ಯಾರು ಪೂರ್ವ ಈಶಾನ್ಯದಿಂದ ಆಚೆ ಬಂದು ದಕ್ಷಿಣಕ್ಕೆ ಡೌನ್ಗೆ ಇಳಿತಾರೆ ಈ ರೋಡ್ಗೆ, ಈ ಡೌನ್ಗೆ ಇಳಿತಿದ್ದಂಗೆ ಅವರೆಲ್ಲರೂ ಒಡವೆ ಅಡ ಇಡ್ತಾರೆ. ನೀವು ಮುಲ್ಲಾಜೆ ಇಲ್ಲ, ಯಾರ್ಯಾರ ಮನೆಗೆ ದಕ್ಷಿಣ ಡೌನ್ ಇದೆ ರೋಡು ಅವರೆಲ್ಲರೂ ಅಡ ಇಟ್ಕೊಂಡಿರ್ತಾರೆ. ಎಷ್ಟೇ ದೊಡ್ಡ ಬಿಲ್ಡಿಂಗಲ್ಲಿರ್ಬೋದು, ನಾವು ಅನ್ಕೊಂತೀರಿ ಈಗ ಡೆವಲಪರ್ಸ್ ಅದೆಲ್ಲ ನನ್ನ ಕ್ಲೈಂಟ್ ಇದ್ದಾರೆ, ಅವರೆಲ್ಲ ಯಾವ ರೀತಿಯಾಗಿ ಏನು ಅವ್ರಿಗೆ ಸಾಲ ಅನ್ನೋದೇ ಇಲ್ಲೇನಪ್ಪ ಅಂತ ಅನ್ಕೊಂತೀನಿ. ಆದರೆ ಅವ್ರ ಜೊತೆ ಟ್ರಾವೆಲಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನನಗೆ ಗೊತ್ತಾಗುತ್ತೆ ಅವ್ರ ಕಷ್ಟ ಏನಪ್ಪ ಅಂದರೆ. ಪಾಪ ಅವ್ರಿಗೆ ಏನಂದರೆ ಇವತ್ತು ಯಾರಿಗೋ ಒಬ್ಬ ಏನು ರೈತರಿಗೆ ಸೆಲ್ಲರ್ಗೆ ದುಡ್ಡು ಬೇಕೇ ಬೇಕಾಗುತ್ತೆ. ಅವರು ದಿನದ ಲೆಕ್ಕದಲ್ಲಿ ಬ ಬಡ್ಡಿಗೆ ತರ್ತಾರೆ. ನಾನು ಸುಮಾರು ನೋಡಿದ್ದೀನಿ, ಅವ್ರು ನಮಗೆ ಭಯ ಆಗ್ತಾ ಇರುತ್ತೆ, ಐವತ್ತು ಲಕ್ಷ ಕೋಟಿ ರೂಪಾಯಿ ದಿನದ ಲೆಕ್ಕದಲ್ಲಿ ಬಡ್ಡಿ ತಂದು ಕೊಡ್ತಾ ಇರ್ತಾರೆ. ನಾವೇನ್ಕೊಂಡ್ಬಿಡ್ತೀವಿ, ಡೆವಲಪರ್ ತುಂಬ ಚೆನ್ನಾಗಿದ್ದಾರೆ, ನಮ್ಮೂರುಗಳಲ್ಲೆಲ್ಲ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಅವ್ರಿಗೇನು ಕಷ್ಟನೇ ಇಲ್ಲ ಅಂತ ಅನ್ಕೊಂತೀರ. ಆದರೆ ನಮ್ಮ ಮಟ್ಟಿಗೆ ನಮ್ಗೆ ಎಷ್ಟು ಕಷ್ಟ ಇರುತ್ತೆ, ಅವ್ರ ಮಟ್ಟಕ್ಕೆ ಅಷ್ಟೇ ಅವ್ರಿಗೂ ಕಷ್ಟ ಇರುತ್ತೆ, ಅವ್ರಿಗೂ ಸಾಲ ಇದ್ದೇ ಇರುತ್ತೆ. ಅವರು ಆಚೆ ಆ ಥರ ಇರ್ತಾರೆ, ಒಳಗಡೆ ಪಾಪ ಅವರು ಅಷ್ಟೇ ಕಮಿಟ್ಮೆಂಟ್ ಇರುತ್ತೆ.
ಇನ್ನು ಕೆಲವೊಂದು ಮನೆಯಲ್ಲಿ ವಿಚಿತ್ರವಾದಂಥ ಪಾಯಿಂಟ್ಗಳಿವೆಲ್ಲ ಹೊಸ್ದಾಗೆ ಕಟ್ಟಿರ್ತಾರೆ ಬಿಲ್ಡಿಂಗು, ಅಫಿಷಿಯಲ್ ಆಗಿರ್ತದೆ. ಈ ಅಡುಗೆ ಮನೆಯೂ ಕರೆಕ್ಟಾಗಿ ಆಗ್ನೇಯದಲ್ಲೇ ಇರ್ತದೆ. ಅಡುಗೆ ಮನೆ ಎರಡು ಇಂಚ್ ಡೌನ್ ಮಾಡಿರ್ತಾರೆ ಎಲ್ಲದಕ್ಕಿಂತ. ಅಡುಗೆ ಮನೆ ಡೌನ್ ಮಾಡ್ತಾರೆ, ಅದು ಏನಕ್ಕೆ ಮಾಡ್ತಾರೋ ನನಗೂ ಅರ್ಥನೇ ಆಗ್ತಾಯಿಲ್ಲ. ಯಾರ್ಯಾರು ಅಡುಗೆ ಮನೆನ ಡೌನ್ ಮಾಡ್ತೀರಾ ಅವರು ಸಾಲ ಮಾಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದು ತುಂಬ ಕಷ್ಟ ನಮಗೆ ಮನೆಗಳಲ್ಲಿ ಹೋದಾಗ ಕಂಡುಹಿಡಿಯೋದಕ್ಕೆ. ನಾಲ್ಕು ನಾಲ್ಕು ಸರಿ ಟೇಪ್ ಹಿಡಿದ್ರೂ ನಮಗೆ ಅಲ್ಲಿರೋ ಸಮಸ್ಯೆಗೆ ಅವರು ಅಲ್ಲಿರ್ತಕ್ಕಂಥ ಮನೆಗೆ ಮ್ಯಾಚ್ ಆಗಲ್ಲ. ಅವಾಗ ನಾವೇನು ಮಾಡ್ತೀರಿ ಅಂದರೆ ನೋಡಿರಿ, ಇಲ್ಲಿಂದ ಪೂರ್ವದಿಂದ ಪೂರ್ವ ಈಶಾನ್ಯದಿಂದ ಆಗ್ನೇಯಕ್ಕೆ ಇಪ್ಪತ್ತೆಂಟು ಅಡಿ ಇದೆ ಅಂತ ಇಟ್ಕೊಳ್ಳಿ. ಇದನ್ನು ಚೆಕ್ ಮಾಡ್ತೀರಿ, ಯಾವುದು ವಾಯುವ್ಯದಿಂದ ನೈಋತ್ಯಕ್ಕೆ, ಇದು ಇಪ್ಪತ್ತೆಂಟು ಅಡಿನೇ ಇರುತ್ತೆ, ಎಲ್ಲೂ ಡಿಫ್ರೆನ್ಸ್ ಇರಲ್ಲ. ಆದರೆ ಒಳಗಡೆಯಿಂದ ಮನೆಯ ಅಡುಗೆ ಮನೆಯಿಂದ ಈಶಾನ್ಯಕ್ಕೆ ಅಳತೆ ಮಾಡಿ ವಾಯುವ್ಯದಿಂದ ನೈಋತ್ಯಕ್ಕೆ ಅಳತೆ ಮಾಡಿದ್ರೆ ಇದು ದೊಡ್ಡದಾಗ್ಬಿಟ್ಟಿರುತ್ತೆ. ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಯಾಕಪ್ಪ ಇದು ಆಚೆಯಿಂದ ನೋಡೋ ಕರೆಕ್ಟಾಗಿದೆ, ಒಳಗಡೆಯಿಂದ ಉತ್ತರ ಈಶಾನ್ಯದಿಂದ ಆಗ್ನೇಯಕ್ಕೆ ಇಪ್ಪತ್ತೆಂಟು ಅಡಿ ಇದ್ದರೆ ಹಿಂದ್ಗಡೆ ಬಂದು ನಮ್ಗೆ ವಾಯುವ್ಯದಿಂದ ನೈಋತ್ಯಕ್ಕೆ ಹೋಗಿ ಅಳತೆ ಮಾಡಿದ್ರೆ ಇಪ್ಪತ್ತೆ ಇಪ್ಪತ್ತೆಂಟೂವರೆ ಅಗಲ ಇರುತ್ತೆ. ಅರ್ಧ ಅಡಿ ಹಿಂದ್ಗಡೆ ಮನೆ ದೊಡ್ಡದಾಗ್ಬಿಟ್ಟಿರುತ್ತೆ. ಯಾವಾಗ ಹಿಂದೆ ಅಗಲ ಆಗುತ್ತೆ ಅವರು ಕೂಡ ಬಡ್ಡಿ ಕಟ್ತಾರೆ. ಇದು ವಿಚಿತ್ರ ಪ್ರಾಬ್ಲಮ್ಮು. ನಿಮಗೆ ಯಾ ಇಷ್ಟೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಈ ಪ್ರಾಬ್ಲಮ್ ಇರುತ್ತೆ. ನೀವು ಇನ್ನರ್ ಟು ಇನ್ನರ್ ಟೇಪ್ ಹಿಡಿಬೇಕು, ಆಚೆಯಿಂದನೂ ಹಿಡಿಬೇಕು, ಒಳಗಡೆಯಿಂದ ಒಳಗಡೆಗೂ ಟೇಪ್ ಹಿಡಿದ್ರೆ ಈ ಪ್ರಾಬ್ಲಮ್ ನಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಮತ್ತು ಕೆಲವ್ರಿಗೆ ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ಉತ್ತರದಲ್ಲಿ ಒಂದು ವಿಂಡೋನು ಕೊಟ್ಟಿರಲ್ಲ, ಒಂದು ಬಾಗಿಲು ಕೊಟ್ಟಿರಲ್ಲ. ಅವ್ರದ್ದೇ ಸ್ವಂತ ಪಕ್ಕದಲ್ಲಿ ಜಾಗ ಇರ್ಬೋದು, ಇಲ್ಲಾಂದರೆ ಪಕ್ಕದಲ್ಲಿ ಇನ್ನೊಂದು ಮನೆ ಅಡ್ಡ ಇರ್ಬೋದು. ಉತ್ತರದಿಂದ ಯಾರ ಮನೆಗೆ ಗಾಳಿ ಬೆಳಕು ಬರಲ್ವೋ ಅವರು ಹಂಡ್ರೆಡ್ ಪರ್ಸೆಂಟ್ ಆರ್ಥಿಕವಾಗಿ ತುಂಬ ಹಿಂದೆ ಬಿದ್ದಿರ್ತಾರೆ. ಅವ್ರ ಸ್ವಂತ ಪ್ರಾಪರ್ಟಿ ಸೇಲ್ ಮಾಡೋಕ್ಕೋದ್ರೂ ಸೇಲ್ ಆಗಲ್ಲ. ಹಾಗೂ ಅದೇನಾದರೂ ಸೇಲ್ ಆಯಿತು ಅಂದರೆ ಅಣ್ಣನೋ ತಮ್ಮನೋ ಬ್ರೋಕರೋ ಆ ದುಡ್ಡು ಎತ್ಕೊಂಡು ಹೋಗ್ತಾನೆ, ಆಮೇಲೆ ಕೊಡ್ತೀನಿ, ಆರು ತಿಂಗಳು ಬಿಟ್ಕೊಂಡು ಕೊಡ್ತೀನಿ ಅಂತ. ಇವ್ರಿಗಂತೂ ದುಡ್ಡು ಬರೋ ಯೋಗ ಇಲ್ಲ. ಯಾರ್ಯಾರ ಮನೆಗೆ ಉತ್ತರ ಅಡ್ ಬೇರೆ ಪಕ್ಕದ ಮನೆ ಅಡ್ಡ ಬರ್ಬೋದು, ಇಲ್ಲ ಅಂದರೆ ಅವರೇ ಸ್ವಂತ ಬಿಲ್ಡಿಂಗೇ ಕಟ್ಕೊಂಡಿದ್ದಾರೆ. ನಾನು ನೋಡಿದ್ದೀನಿ, ನಮ್ಮ ಸುಮಾರು ಜನ ನಮ್ಮ ಸಂಬಂಧಿಕರಲ್ಲಿದೆ, ಅವ್ರದ್ದೇ ಜಾಗ ಇದೆ, ಆದರೂ ಉತ್ತರಕ್ಕೆ ಒಂದು ಕಿಟಕಿನೂ ಇಲ್ಲ, ಒಂದು ಬಾಗಿಲಿಲ್ಲ. ಯಾರ್ಯಾರ ಮನೆಗೆ ಉತ್ತರದಿಂದ ಗಾಳಿ ಬೆಳಕು ಬರಲ್ವೋ ಅವರು ಲೈಫ್ ಲಾಂಗ್ ಬಡ್ಡಿ ಕಟ್ತಾನೇ ಇರ್ತಾರೆ. ಅದೇ ರೀತಿ ನೋಡ್ರಿ, ಇದು ಇನ್ನೊಂದು ಪ್ರಾಬ್ಲಮ್ ಇರ್ತಕ್ಕಂಥ ಮನೆ ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ಈ ವಾಯುವ್ಯದಲ್ಲಿ ರೂಮ್ ಮಾಡಿಕೊಂಡು ಈ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮು ಆಚೆಗೆ ತೊಗೊಂಬಿಟ್ಟಿರ್ತಾರೆ. ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಇಲ್ಲೊಂದು ಬೆಡ್ರೂಮ್ ಬರುತ್ತೆ, ಇಲ್ಲಿ ವಾಯುವ್ಯದಲ್ಲಿ ಆಚೆಗೆ ತೊಗೊತಾರೆ. ಅಂದರೆ ಇಲ್ಲಿ ಪ್ಯಾಸೇಜ್ ಇರುತ್ತೆ ನಮಗೆ, ಬಟ್ ಇದು ಒಳಗಡೆಯಿಂದ ಟಾಯ್ಲೆಟ್ ರೂಮ್ಗೆ ಎಂಟ್ರಿ ಕೊಟ್ಟಿರ್ತಾರೆ, ಇಲ್ಲಿಂದ ಆಚೆಯಿಂದ ಕೊಟ್ಟಿರಲ್ಲ, ಒಳಗಡೆಯಿಂದ ಕೊಟ್ಟಿರ್ತಾರೆ. ಆಗಲೂ ಅಷ್ಟೇ ನಮಗೆ ದೇವಮೂಲೆ ಕೆಟ್ಟಾಗುತ್ತೆ. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಹಿಡಿದ್ರೆ ಒಂದು ಮೆಜರ್ಮೆಂಟು, ಇಲ್ಲಿಂದ ಇಲ್ಲಿಗೆ ಹಿಡಿದ್ರೆ ಒಂದು ಮೆಜರ್ಮೆಂಟು. ಇದು ಆಚೆ ಹೋಯ್ತು ಅಂದರೆ ಬಡ್ಡಿ ಕಟ್ತಾರೆ, ಮನೇಲಿ ಮಕ್ಕಳು ಓಡೋಗಿ ಮದುವೆ ಆಗ್ತಾರೆ, ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ, ಆಪ್ರೇಷನ್ಗಳಾಗ್ತವೆ. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಇದು ಆಚೆ ಹೋಗಬಾರ್ದು.
ನೋಡ್ರಿ, ಇದು ಉತ್ತರ ಇರ್ತಕ್ಕಂಥ ಸೈಟು. ಇದು ಕಾಂಪೌಂಡ್ ಏನು ಬರಲ್ಲ, ಕಮರ್ಷಿಯಲ್ಲು. ಕೆಳಗಡೆ ಎಲ್ಲ ಅಂಗಡಿ ಮನೆ ಮಾಡಿರ್ತಾರೆ. ಈ ಉತ್ತರದಲ್ಲಿ ಉತ್ತರ ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಮೇಲೆ ಹೋಗೋದಕ್ಕೆ. ನೋಡ್ರಿ, ಇದು ಉತ್ತರ ಈಶಾನ್ಯ, ಇದು ಇದು ವಾಯುವ್ಯ. ವಾಯುವ್ಯದಿಂದ ಮೇಲಕ್ಕೆ ಫಸ್ಟ್ ಫ್ಲೋರ್ಗೆ ಯಾರ್ಯಾರು ಹೋಗ್ತಾ ಇರ್ತಾರೆ ನೋಡಿ, ಉತ್ತರ ವಾಯುವ್ಯ ಅವ್ರಿಗೆ ಎಂಟ್ರಿ ಆಗುತ್ತೆ. ಉತ್ತರ ವಾಯುವ್ಯದಿಂದ ಯಾರ್ಯಾರು ಹೋಗ್ತಾ ಇರ್ತೀರಿ ಅವರು ಕೂಡ ಎಲ್ಲ ಬಡ್ಡಿ ಕಟ್ತಾ ಇರ್ತಾರೆ. ಈ ನಾನು ಏನು ಹೇಳಿದ್ದೀನೋ ಇದು ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇರ್ತದೆ. ಮತ್ತು ನಿಮ್ಮ ನಿಮ್ಮ ಮನೆಗಳಲ್ಲಿ ನೋಡ್ಕೊಳ್ಳಿ, ಮುಸ್ರೆ ಅದೆಲ್ಲ ಜಾಸ್ತಿ ಹೊತ್ತು ಬಿಡಬೇಡಿ, ಪಾತ್ರೆ ತೊಳೆದಿರೋ ಇರೋಂಥದ್ದೆಲ್ಲ ಜಾಸ್ತಿ ಹೊತ್ತು ಬಿಡಬೇಡಿ. ಅದನ್ನು ಆದಷ್ಟು ಅವಾಗಿಂದ ಅವಾಗಕ್ಕೆ ಕ್ಲೀನ್ ಮಾಡ್ಕೊಳ್ಳಿ. ಈ ಸಣ್ಣ ಸಣ್ಣ ಸೊಳ್ಳೆ ಬಿತ್ತು ಅಂದರೆ ಅಲ್ಲಿ ದರಿದ್ರ ಬಂತು ಅಂತ ಅರ್ಥ. ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ನಿಮ್ಮ ಬೆಡ್ಶೀಟ್ಗಳನ್ನ ಮಡಿಸಿ ಎತ್ತಿಟ್ಕೊಳ್ಳಿ. ಅದು ನೀಟಾಗಿದ್ದಷ್ಟು ನಿಮ್ಮ ಮನೆಗೆ ದರಿದ್ರದ ಲಕ್ಷ್ಮಿ ಒಳಗಡೆ ಬರೋದಿಲ್ಲ. ಮತ್ತು ನಾನು ಇನ್ನೊಂದು ಏನು ಹೇಳ್ತೀನಪ್ಪ ಅಂದರೆ, ಈಗ ನಿಮ್ಮ ನಿಮ್ಮ ಊರುಗಳಲ್ಲಿ ತುಂಬ ಅನುಕೂಲಸ್ಥರು ಇದ್ದಾರೆ, ಶ್ರೀಮಂತರಿದ್ದಾರೆ. ಅವ್ರ ಮನೆಯಲ್ಲಿ ನೀವು ನಾನು ಈಗ ಏನೇನು ಹೇಳಿದ್ದೀನೋ ಈ ಪಾಯಿಂಟ್ಗಳೇನಾದರೂ ಇದ್ದರೆ ಅವ್ರ ಹತ್ರ ಕುತ್ಕೊಂಡು ಈ ಥರ ಒಬ್ಬರು ವಿಡಿಯೋ ಮಾಡಿದ್ದಾರೆ, ನೀವು ನೋಡೋಕೆ ಚೆನ್ನಾಗಿದ್ದೀರಾ, ನಿಮ್ಮದು ಸಾಲ ಇದೆ ಅಂತ ಈ ವಿಡಿಯೋ ಹೇಳ್ತಾ ಇದೆ, ಅದು ನಿಜನಾ ಅಂತ ಕೇಳಿ ನೋಡಿ. ಅವ್ರು ಅವ್ರು ಕುತ್ಕೊಂಡು ನೀವು ಅವ್ರ ಹತ್ರ ಮಾತಾಡಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಪಾಪ ಅವ್ರ ಕಷ್ಟನೂ ಹೇಳ್ತಾರೆ. ನಾನು ಇಲ್ಲಿ ಏನೇನು ಹೇಳಿದ್ದೀನೋ ಇದು ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನೇಲಿದ್ದರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಥರ ಇರ್ತಕ್ಕಂಥ ಮನೆಗಳಲ್ಲಿರೋರೇ ಸಾಲ ಮಾಡೋದು. ಆದಷ್ಟು ನಿಮ್ಮಿಂದ ಈಗ ಏನೇನು ಹೇಳಿದ್ದೀನೋ ಅದನ್ನು ನಿಮ್ಮ ಮನೇಲಿರೋದನ್ನು ಚೇಂಜ್ ಮಾಡ್ಕೊಳ್ಳಿ. ಇದು ಯಾವುದು ಮಾಡೋಕ್ಕಾಗಲ್ಲ ಅಂತಲ್ಲ, ಎಲ್ಲದೂ ಪ್ರತಿಯೊಂದಕ್ಕೂ ಒಂದು ಆಲ್ಟರ್ನೇಟ್ ಇದೇ ಇದೆ. ಏನಪ್ಪ ಅಂದರೆ ಅದನ್ನು ಸರಿಪಡಿಸ್ಕೊಳೋದು. ರೆಮಿಡಿ ಅಂದರೆ ನೋಡಿ, ಅದನ್ನು ಚೇಂಜ್ ಮಾಡ್ಕೊಳೋದು ಅಷ್ಟೇ ರೆಮಿಡಿ. ಏನೋ ತಂದು ಕಟ್ಟೋದು ಅದೆಲ್ಲ ಮಾಡೋಕೆ ಹೋಗ್ಬಿಡಿ. ನಿಮ್ಮ ಹತ್ರ ಏನು ಪ್ರಾಬ್ಲಮ್ ಇದೆಯಾ, ನಾನೀಗ ಆಗ್ನೇಯದಲ್ಲಿ ನಲ್ಲಿ ಬೇಡ ಅಂತ ಹೇಳಿದೆ, ನೈಋತ್ಯದಲ್ಲಿ ನೀರು ಉಪಯೋಗಿಸ್ಬೇಡ ಅಂತ ಹೇಳಿದ್ರೆ ಅಂಥವನ್ನೆಲ್ಲ ಬಂದ್ ಮಾಡಿ, ಸಾಲ ಆಟೋಮೆಟಿಕ್ಲಿ ನಿಂತು ನಿಂತೋಗ್ಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ದು ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ವಿರಾಮ ಹೇಳ್ತಾ ಇದ್ದೀನಿ. ನಮಸ್ಕಾರ.